ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಕೊಪ್ಪಳದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಹಾನಿಗೊಳಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಡಿಗೇಡಿಗಳನ್ನ ಬಂಧಿಸಿ ಅಂತ ಆಗ್ರಹಿಸಲಾಗ್ತಾ ಇದೆ. ಕೊಪ್ಪಳದಲ್ಲಿ ಡಾಕ್ಟರ್ BR Ambedkar ಪ್ರತಿಮೆಗೆ ಹಾನಿ ಮಾಡಿದ್ರು, ಪ್ರತಿಮೆಯನ್ನ ವಿಕೃತಿಗೊಳಿಸಿದ್ರು ಕಿಡಿಗೇಡಿಗಳು. ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹಿಸಲಾಗ್ತಾ ಇದೆ. ಘಟನೆಯನ್ನ ಖಂಡಿಸಿ ದಲಿತ ಸಂಘಟನೆಗಳು ದಿಢೀರಂತ ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಂಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಲ್ಲಿ ನಡೆದಂತಹ ಘಟನೆ ಇದು. ಸ್ಥಳದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದೆ. ಶಾಸಕರಾದ ರೆಡ್ಡಿ, DYSP ಆಗಮಿಸಿದ್ದಾರೆ. ಘಟನೆಯ ಮಾಹಿತಿ ತಿಳಿದು ಶಾಸಕ ಜನಾರ್ದನ್ ರೆಡ್ಡಿ ಕೂಡ ಆಗಮಿಸಿದ್ದಾರೆ. ಪ್ರತಿಮೆಗೆ ಹಾಗೂ ಅಂಬೇಡ್ಕರ್ ಫೋಟೋಗೆ ಟೊಮೆಟೊ ಸಾಸ್ ಅನ್ನ ಎರಚಿದ್ದಾರೆ ಕಿಡಿಗೇಡಿಗಳು. ಪ್ರತಿಮೆ ಮುಂದೆ ಕುಳಿತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಜನರು. ಈ ರೀತಿಯಾಗಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಸಂವಿಧಾನ ಶಿಲ್ಪಿ ಅಂತೀವಿ ನಾವು, ಅಂಥ ಒಂದು BR Ambedkar ಅವರ ಪ್ರತಿಮೆಗೆ ಈ ರೀತಿ ಅವಮಾನ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಮೆಯನ್ನ ವಿಕೃತಿಯನ್ನಗೊಳಿಸಿದ್ದಾರೆ ಯಾರೋ ಕಿಡಿಗೇಡಿಗಳು. ಯಾರು ಏನು ಎತ್ತ ಅವರ ಬಂಧನ ಈ ಕೂಡಲೇ ಆಗಬೇಕು ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸ್ಥಳದಲ್ಲಿ ಈ ರೀತಿಯಾಗಿ ಪರಿಸ್ಥಿತಿ ಕೂಡ ಸರಿಯಾಗಿಲ್ಲ. ಈಗಾಗಲೇ ಶಾಸಕರಾದ ಜನಾರ್ದನ್ ರೆಡ್ಡಿ ಆಗಿರ್ಬೋದು, DYSP ಆಗಮಿಸಿದ್ದಾರೆ. ಆ ಪರಿಸ್ಥಿತಿಯನ್ನ ತಿಳಿಗೊಳಿಸುವಂತಹ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಎಸ್, ಕೊಪ್ಪಳದ ಸಿಚುವೇಶನ್ ಅನ್ನ ಗಮನಿಸ್ತಿದ್ದೀವಿ. ಯಾವ ರೀತಿಯಾಗಿ ಅಲ್ಲಿ ಜನ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಪ್ರತಿಮೆಗೆ ಹಾನಿ ಮಾಡಿದ್ದಾರೆ ಅಷ್ಟೇ ಅಲ್ಲ, ಅಂದ್ರೆ ಈ ಒಂದು ಪ್ರತಿಮೆಯನ್ನ ವಿಕೃತಗೊಳಿಸಿದ್ದಾರೆ. ಟೊಮೆಟೊ ಸಾಸನ್ನ ಎರಚಿ ಈ ರೀತಿಯಾಗಿ ವಿಕೃತಗೊಳಿಸಿದ್ದಾರೆ. ಸೊ ಏನ್ ಸಿಗುತ್ತೆ ಅವರಿಗೆಲ್ಲ ಈ ರೀತಿಯಾಗಿ ಮಾಡೋದ್ರಿಂದ? ಈ ರೀತಿಯಾಗಿ ವಿಕೃತ ಮನಸ್ಸಿನಿಂದ ಹೊಂದಿರೋರ್ಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ರಾತ್ರೋರಾತ್ರಿ ಬಂದು ಈ ರೀತಿಯಾಗಿ ನಡ್ಕೊಂಡಿದ್ದಾರೆ. ಡಾಕ್ಟರ್ BR Ambedkar ಅವರ ಪ್ರತಿಮೆಯನ್ನ ಹಾನಿಗೊಳಿಸಿದ್ದಾರೆ. ಅಂದರೆ ಇಲ್ಲಿ ಹಾನಿಗೊಳಿಸೋದ್ರ ಜೊತೆ ಜೊತೆಗೆ ಒಂದು ರೀತಿಯಾಗಿ ಬೇಕು ಬೇಕು ಅಂತಲೇ ಮಾಡೋದಿದೆಲ್ಲವೂ ಕೂಡ. ಸೌಹಾರ್ದತೆಯಿಂದ ಇರುವಂತಹ ಜನರನ್ನ, ಜನರ ಮನಸ್ಸನ್ನ ಕದಡಬೇಕು ಅನ್ನೋ ನಿಟ್ಟಿನಲ್ಲೇ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋದು ಬಹಳ ಪ್ರಮುಖವಾಗಿ ಗೊತ್ತಾಗೇ ಆಗತ್ತೆ. ಪ್ರತಿಮೆಗೆ ಹಾನಿ ಮಾಡಿದ್ದಾರೆ. ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಕೊಪ್ಪಳದಲ್ಲಿ ಹಾನಿಗೊಳಿಸಿದ್ದಾರೆ. ಅಂದರೆ ಟೊಮ್ಯಾಟೊ ಕೆಚಪ್ಪನ್ನು ಎರಚಿದ್ದಾರೆ.
ಸೊ ಈ ಮೂಲಕ ಆ ಒಂದು ಪ್ರತಿ ಅಂದರೆ ಈ ಒಂದು ಪ್ರತಿಮೆಯನ್ನು ಹಾಳು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದರ ಜೊತೆಗೆ ಜನ ಕೂಡ ಸಿಟ್ಟಿಗೆದ್ದಿದ್ದಾರೆ. Obviously doctor B R Ambedkar ಅವರನ್ನು ದೇವರು ಅಂತ ಪೂಜಿಸುವಂತಹ ಎಷ್ಟೋ ಜನ ಇದ್ದಾರೆ. ಅಂಥದ್ರಲ್ಲಿ ಅವರ ಪ್ರತಿಮೆಯನ್ನು ಈ ರೀತಿಯಾಗಿ ವಿಕೃತಗೊಳಿಸಿರೋದನ್ನು ಖಂಡಿಸಿ ಕೂಡಲೇ ಅವರನ್ನು ಬಂಧಿಸಬೇಕು ಅಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್, ಯಾರು ಈ ರೀತಿಯಾಗಿ ಮಾಡಿರೋದು, ಏನು ಎತ್ತ ಅನ್ನೋದರ ಮಾಹಿತಿ ಗೊತ್ತಾಗಿದೆಯಾ? ಸದ್ಯಕ್ಕೆ ಸಿಚುವೇಶನ್ ಹೇಗಿದೆ ಸ್ಥಳದಲ್ಲಿ?
ಹೌದು ಮಧುಬಲ, ಏನಂತಂದ್ರೆ ಗಂಗಾವತಿಯ ಒಂದು ಹೈ ವೋಲ್ಟೇಜ್ ಒಂದು ಏರಿಯಾ ಅಂತಂದು ಹೇಳ್ಬೋದು. ಜೊತೆಗೆ ಇಲ್ಲಿ ಇರ್ತಕ್ಕಂಥ ಒಂದು ಪೊಲೀಸ್ ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ ಇದೆ. ಆ ತದನಂತರದ ಮುಂಭಾಗದಲ್ಲಿ ಕೋರ್ಟ್ ಇದ್ರು ಸಹ ಆ ಕೋರ್ಟ್ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಮಧ್ಯದಲ್ಲೇ ಈ ಒಂದು ರಸ್ತೆಗೆ ಒಂದು ಅಂಬೇಡ್ಕರ್ ಸ್ಟ್ಯಾಚು ಅನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅಲ್ಲಿ ಏನು ಮೊನ್ನೆ ಕೊರೆಗಾಂವ್ ವಿಜಯೋತ್ಸವ ಮಾಡಿದಂತ ಸಂದರ್ಭದಲ್ಲಿ ಆ ಒಂದು ಬ್ಯಾನರ್ ಸಹ ಅಲ್ಲಿ ಹಾಕಿರ್ತಾರೆ. ಅಂತ ಒಂದು ಬ್ಯಾನರ್ಗಳಿಗೆ ಯಾರೋ ಕಿಡಿಗಳು ಕಿಡಿಗೇಡಿಗಳು ರಾತ್ರೋರಾತ್ರಿ ಒಂದು ಟೊಮೆಟೊ ಸಾಸ್ಗಳನ್ನ ಎಸೆಯುವ ಮುಖಾಂತರವಾಗಿ ಆ ಒಂದು ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಮಾಡುವುದ್ರ ಮಗ ಅಪಮಾನ ಮಾಡಿ ಆ ದಲಿತರನ್ನ ಕೆಣಕುವಂತ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಇದನ್ನ ಕಂಡಿರ್ತಕ್ಕಂತಹ ಬೆಳ್ಳಂ ಬೆಳಗ್ಗೆ ಕಂಡಿರ್ತಕ್ಕಂತಹ ದಲಿತ ಮುಖಂಡರುಗಳು ಇವತ್ತು ಒಟ್ಟಾಗಿ ಸೇರ್ಕೊಂಡು ದಲಿತ ಮುಖಂಡರು ಆಮೇಲೆ ಅಂಬೇಡ್ಕರ್ ಅಭಿಮಾನಿಗಳು ಜೊತೆಗೆ ಪ್ರಗತಿಪರ ಚಿಂತಕರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಸಾಥ್ ಕೊಟ್ಟಿರ್ತಕ್ಕಂಥ ಏಕಾಏಕಿಯಾಗಿ ಈ ರೀತಿ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಮಾಡಿರ್ತಕ್ಕಂಥದ್ದು ಖಂಡಿಸಿ ಅಲ್ಲಿ ಯಾರು ಅಂತ ಒಂದು ಕಿಡಿಗೇಡಿಗಳು ಯಾರು ಈ ರೀತಿಯ ಒಂದು ದುಷ್ಕೃತ್ಯ ಎಸಗಿ ಎಸಗಿದ್ದಾರೋ ಅಂಬೇಡ್ಕರ್ಗೆ, ಬಟ್ ಇಂಥ ಒಂದು ಅಂಬೇಡ್ಕರ್ಗೆ ದುಷ್ಕೃತ್ಯ ಎಸಗಿರ್ತವ್ರನ್ನ ತಕ್ಕ ತತ್ಕ್ಷಣವೇ ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾರಂತ ಅರೆಸ್ಟ್ ಮಾಡಿ ತದನಂತರ ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕಂತ ಹೇಳಿ ಅವ್ರ ಅರೆಸ್ಟ್ ಮಾಡುವ ತನಕ ನಾವು ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಹಿಂತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿ ಅಲ್ಲಿರ್ತಕ್ಕಂತಹ ದಲಿತ ಮುಖಂಡರು ಸುಮಾರು ನೂರಾರು ಸಂಖ್ಯೆಯಲ್ಲಿ ಈಗಾಗಲೇ ಜಮಾವಣೆ ಆಗ್ತಕ್ಕಂಥದ್ದು. ಈ ಒಂದು ಸದ್ಯಕ್ಕೆ ಅಲ್ಲಿ ಸಿಟಿಯಲ್ಲಿ ಇರ್ತಕ್ಕಂತಹ ಮುಖಂಡರುಗಳು ಮಾತ್ರ ಅಲ್ಲಿರ್ತಕ್ಕಂತಹ ಸಮಾಜದ ಮುಖಂಡರು ಆಮೇಲೆ ಬೇರೆ ಬೇರೆ ಒಂದು ಚಿಂತಕರು ಕೂಡ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಜೊತೆಗೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ದಲಿತ ಸಮುದಾಯದವರು ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ಕೊಡುವಂತ ಒಂದು ಕೆಲಸವನ್ನು ಸಹ ಈಗಾಗಲೇ ಮಾಡ್ತಕ್ಕಂಥದ್ದು. ಜೊತೆಗೆ ಇನ್ನಷ್ಟು ಆ ಒಂದು ಕಿಡಿಗೇಡಿಗಳನ್ನ ಏನಾದ್ರೂ ಪೊಲೀಸರು ಬಂಧಿಸದೆ ಹೋಗಿದ್ರಪ್ಪ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಅನ್ನುವಂತ ಒಂದು ಮಾತು ಸಹ ಈಗ ಹೋರಾಟಗಾರರು ಹೇಳ್ತಕ್ಕಂಥದ್ದು. ಜೊತೆಗೆ ಸ್ಥಳಕ್ಕೆ ಅಲ್ಲಿರ್ತಕ್ಕಂಥ ಗಂಗಾವತಿಯ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಜೊತೆಗೆ ಆ ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಕೂಡ ಒಂದು ಸ್ಥಳಕ್ಕೆ ಭೇಟಿ ನೀಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಡಿವೈಎಸ್ಪಿ ಕೂಡ ಭೇಟಿ ನೀಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಯಾರು ಈ ಒಂದು ಕೃತ್ಯವನ್ನು ಎಸಗಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡುವಂತ ಒಂದು ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಪೊಲೀಸರು ಅಲ್ಲಿರ್ತಕ್ಕಂಥ ಶಾಸಕರು ಕೂಡ ಒಂದು ಭರವಸೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅಲ್ಲೇ ತನಕ ಆದ್ರೂ ಸಹ ಪ್ರತಿಭಟನಾಕಾರರು ತಮ್ಮ ಒಂದು ನಿಲುವನ್ನು ಮಾತ್ರ ಹಿಂತೆಗೆದುಕೊಳ್ತಿಲ್ಲ. ಬಟ್ ನಾವು ಅಂಬೇಡ್ಕರ್ನ ಅಷ್ಟೊಂದು ಗೌರವದಿಂದ ಕಾಣ್ತೀವಿ. ಆ ದೇಶಕ್ಕೆ ಒಂದು ಎಲ್ಲ ಇಡೀ ದೇಶ ಅಷ್ಟೇ ಅಲ್ಲ, ವಿದೇಶದಲ್ಲಿ ಕೂಡ ಒಂದು ಅಂಬೇಡ್ಕರ್ಗೆ ಅಷ್ಟೊಂದು ಗೌರವವನ್ನು ಕೊಡ್ತಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಕೃತ್ಯದಿಂದಾಗಿ ಗಂಗಾವತಿಯಲ್ಲಿ ಅಶಾಂತಿ ಉಂಟಾಗ್ತಿದೆ. ಅಂತ ಒಂದು ಅಶಾಂತಿ ಶಾಂತಿಯನ್ನ ಕೆಡಿಸ್ತಕ್ಕಂತಹ ದುಷ್ಕೃತ್ಯ ಎಸತಕ್ಕಂತಹ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡ್ಬೇಕಂತ ಹೇಳಿ ಈಗಾಗಲೇ ಪಟ್ಟು ಹಿಡಿದುಕೊಂತ ಅಂತ ಹೇಳ್ಬೋದು. ಮೊದಲ
ಓಕೆ, ಧನ್ಯವಾದ ಬಸವರಾಜ್ ಡೀಟೇಲ್ಸ್ಗಾಗಿ. ನೋಡ್ತಾ ಇದ್ದೀವಿ, ಕೊಪ್ಪಳದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆಗೆ ಹಾನಿಗೊಳಿಸಿದ್ದಾರೆ. ಸೊ ಯಾರು ಕಿಡಿಗೇಡಿಗಳು, ಯಾರು ಮಾಡಿದ್ದಾರೆ? ಈ ಹಿಂದೆ ಕೂಡ ಇಂಥದ್ದೇ ಪ್ರಕರಣಗಳು ನಡೆದಿತ್ತಾ? ನಡೆದಂಥ ಸಂದರ್ಭದಲ್ಲಿ ಯಾರ ಮೇಲೆ ಅನುಮಾನ ಇತ್ತು? ಯಾರನ್ನಾರು ಅರೆಸ್ಟ್ ಮಾಡಿದ್ರಾ? ಅವರೇ ಈ ಘಟನೆ ಮಾಡಿದ್ದಾರಾ? ಯಾರು ಅಂತ ಬೇಕು ಬೇಕು ಅಂತಾನೆ ಮಾಡಿದ್ದಾರಾ? ಸೊ ಏನು ಎತ್ತ ಈ ಕುರಿತಾದಂತಹ ಒಂದಷ್ಟು ಎನ್ಕ್ವೈರಿಯನ್ನು ಕೂಡ ಪೊಲೀಸರು ಮುಂದುವರೆಸಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.